ದೊಡ್ಡಣಗುಡ್ಡೆ ಡಾಕ್ಟರ್ ಎ ವಿ ಬಾಳಿಗ ಸಮೂಹ ಸಂಸ್ಥೆಗಳ ನಿರ್ದೇಶಕ ಡಾಕ್ಟರ್ ಪಿ ವಿ ಭಂಡಾರಿ ಅವರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತ ಆರು ಜನವರಿ ಒಂದರಿಂದ ಹತ್ತರವರೆಗೆ ಮೂವತ್ತೈದನೇ ಮದ್ಯವ್ಯಸನ ವಿಮುಕ್ತಿ ಶಿಬಿರ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯಲ್ಲಿ ನಡೆಯಲಿದೆ ಎಂದು ಮನೋವೈದ್ಯ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜನವರಿ ಒಂದರಂದು ಶಿಬಿರವನ್ನು ಸಮಾಜ ಸೇವಕ ವಿಶು ಶೆಟ್ಟಿ ಅವರು ಉದ್ಘಾಟಿಸಲಿದ್ದಾರೆ. ಜನವರಿ ಹತ್ತರಂದು ಶಿಬಿರದ ಸಮಾರೋಪ ಸಮಾರಂಭದ ನಡೆಯಲಿದೆ ಎಂದಿದ್ದಾರೆ. ಶಿಬಿರಕ್ಕೆ ಶಿಬಿರಾರ್ಥಿಗಳಿಗೆ ತಗಲುವ ಊಟ, ವಸತಿ, ಚಿಕಿತ್ಸೆಯ ವೆಚ್ಚವನ್ನು ಕಮಲ್ ಎ ಬಾಳಿಗ ಚಾರಿಟೇಬಲ್ ಟ್ರಸ್ಟ್ ಭರಿಸುತ್ತಿದೆ. ಶಿಬಿರಾರ್ಥಿಗಳಲ್ಲಿ ಕಂಡುಬರುವ ದೈಹಿಕ ಸಮಸ್ಯೆಗಳನ್ನು ಗುರುತಿಸಿ ಅದಕ್ಕೆ ಅನುಗುಣವಾದ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. ಪ್ರತಿದಿನ ಶಿಬಿರಾರ್ಥಿಗಳಿಗೆ ಮದ್ಯ ಹಾಗೂ ಮಾದಕ ದ್ರವ್ಯಗಳಿಂದಾಗುವ ದುಷ್ಪರಿಣಾಮಗಳು ಮತ್ತು ಜೀವನ ಶೈಲಿ ಬದಲಾವಣೆ ಕುರಿತು ನುರಿತ ತಜ್ಞರಿಂದ ಮಾಹಿತಿ ಕಾರ್ಯಕ್ರಮ ನಡೆಯಲಿದೆ. ಸಂಜೆ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಾಳಿಗ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸೌಜನ್ಯ ಶೆಟ್ಟಿ, ನಾಗರಾಜ್ ಮೂರ್ತಿ, ಡಾಕ್ಟರ್ ಮಾನಸ್, ಡಾಕ್ಟರ್ ದೀಪಕ್ ಮಲ್ಯ ಮತ್ತು ಪದ್ಮ ನಾಗರಾಜ್ ಉಪಸ್ಥಿತರಿದ್ದರು.
ಇದೇ ಬರುವ ಜನವರಿ ಒಂದರಿಂದ ಎರಡು ಸಾವಿರದ ಇಪ್ಪತ್ತಾರರ ಹತ್ತು ಜನವರಿವರೆಗೂ ಮೂವತ್ತೈದನೇ ಮದ್ಯವ್ಯಸನ ವಿಮುಕ್ತಿ ಶಿಬಿರ ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಕಮಲ್ ಎ ಬಾಳಿಗ ಸಭಾಂಗಣದಲ್ಲಿ ನಡೀಲಿಕ್ಕಿದೆ. ಇದಕ್ಕೆ ಭಾಗವಹಿಸಲಿಕ್ಕೆ ಇಚ್ಛಿಸ್ತಕ್ಕಂತಹ ಶಿಬಿರಾರ್ಥಿಗಳು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇದೇ ತಿಂಗಳ ಕೊನೆಯ ದಿನಾಂಕದ ಒಳಗೆ ಅವರು ಅವರ ಹೆಸರನ್ನ ನೋಂದಾಯಿಸಬೇಕು. ಹಾಗೆ ಶಿಬಿರಾರ್ಥಿಗಳಿಂದ ಒಂದು ಸಾವಿರ ರೂಪಾಯಿ ಶುಲ್ಕವನ್ನ ಅದನ್ನ ನಾವು ಒಂದು ರಿಜಿಸ್ಟ್ರೇಷನ್ ಫೀ ಅಂತ ತೆಗೆದುಕೊಳ್ತೇವೆ, ಅವರಿಗೊಂದು ಜವಾಬ್ದಾರಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ. ಆದರೆ ಹತ್ತು ದಿನಗಳ ಅವರ ಚಿಕಿತ್ಸೆ, ತಪಾಸಣೆ, ರಕ್ತ ತಪಾಸಣೆ, ವೈದ್ಯರಿಂದ ಆಗುವ ತಪಾಸಣೆ ಇವೆಲ್ಲವೂ ಕಮಲ್ ಎ ಬಾಳಿಗ ಚಾರಿಟಬಲ್ ಟ್ರಸ್ಟ್ ಅದರಿಂದ ನಿರ್ವಹಿಸಲಿಕ್ಕಾಗ್ತದೆ. ಹಾಗೆ ಕೇವಲ ಮದ್ಯವ್ಯಸನಕ್ಕೆ ಮಾತ್ರ ಚಿಕಿತ್ಸೆ ಅಲ್ಲ, ಅವರಲ್ಲಿ ಇರ್ತಕ್ಕಂತಹ ದೈಹಿಕ ಸಮಸ್ಯೆಗಳು, ಮಾನಸಿಕ ತೊಂದರೆಗಳು ಇವೆಲ್ಲದಕ್ಕೂ ಉಚಿತವಾಗಿ ಚಿಕಿತ್ಸೆಯನ್ನು ನಡೆಸಲಿಕ್ಕಾಗ್ತದೆ. ಈ ಮದ್ಯವ್ಯಸನ ಒಂದು ಸಾಮಾಜಿಕ ಪಿಡುಗು ಅಂತ ನಾವೇನು ಕರಿತೇವೆ, ಅದರಲ್ಲಿ ಸಮಾಜದ ಎಲ್ಲಾ ಭಾಗದ ಜನರ ಜವಾಬ್ದಾರಿಯನ್ನ ನಾವು ಮನಗಂಡು ಎಲ್ಲರನ್ನು ತೊಡಗಿಸಿಕೊಳ್ಳಿಕ್ಕೋಸ್ಕರ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳಿಂದ ಮನರಂಜನೆ ಕಾರ್ಯಕ್ರಮಗಳನ್ನ ಸಂಜೆ ಹೊತ್ತು ಶಿಬಿರಾರ್ಥಿಗಳಿಗೆ ಆಯೋಜನೆ ಮಾಡಿ.